ಸಿಡಿದೆದ್ದ ಹುಲಿ ಲೇ ಅರ್ಜುನ, ಈ ಜಯರಾಜನ ಮೋಸದ ಮಾಯಾಜಾಲಕ್ಕೆ ಸಿಕ್ಕ ನಿನ್ನ ಸಂಸಾರ ಬಿರುಗಾಳಿಗೆ ಸಿಕ್ಕ ಹಡಗಿನಂತೆ ಕಡಲಿನಲ್ಲಿ ಮುಳುಗಿ ಹೋಯಿತಲ್ಲ ನಿನ್ನ ಬದುಕು.
ಗಂಡುಗಲಿ ಗಂಡುಗಲಿ ನಾನೆಂದು ಬಂಡ ಪೌರುಷದ ಮಾತುಗಳನ್ನಾಡಿ ಜೀವನವೆಂಬ ಕಾಲ ಚಕ್ರದಲ್ಲಿ ಚಂಡನಾಗಿ ಬಿಟ್ಟೆ ಅಲ್ಲ ಅರ್ಜುನ.
ಅಲ್ರಿ ಸಾವುಕಾರ, ಆ ಅರ್ಜುನ ಪರಿಸ್ಥಿತಿ ನಿಮ್ಮನ್ನ ತಡೀರಿ ಹಿಂಗತ್ತಿಲ್ಲ ಮಂಗ್ಯಾನಂಗ ಆಯ್ತು ನೋಡ್ರಿ ಅಪ್ಪ.
ಕುಲಕರ್ಣಿ, ಮೈಯಲ್ಲಿ ರಕ್ತವಿದೆ ಎಂದು ಏ ಜಯರಾಜನನ್ನು ಎದುರು ಹಾಕಿಕೊಂಡರೆ ಸಿಡಿಲಿಗೆ ಬಡಿದ ಕೋಲು ಮರದಂತಾಗುವುದು ಅವರ ಜೀವನ.
ಯಾಕೆ ಜಯರಾಜ್ ನಮ್ಮ ವಿಷ ಸರ್ಪವನ್ನು ತುಳಿದರೆ ವ್ಯಕ್ತಿಯೊಳಗೆ ಬಿಡುವ ಜಾಯಮಾನ ನಮ್ಮದಲ್ಲ.
ಹೌದು ಪೃಥ್ವಿರಾಜ್, ಅಂದು ನಾವು ಫ್ಯಾಕ್ಟರಿಯನ್ನು ಕಟ್ಟಲು ಮುಂದಾದಾಗ ನಮಗೆ ಬೇಕಾಗಿರುವ ಆ ಅರ್ಜುನನ 3 ಎಕರೆ ಜಮೀನು ಇಂದು ಅವರ ತಮ್ಮ ಶಂಕರನ ಮುಖಾಂತರವೇ ನಮ್ಮ ಕೈ ಸೇರಿತ್ತು. ಇನ್ನು ಮುಂದೆ ಸರಾಗವಾಗಿ ಸಾಗುತ್ತೆ ನಮ್ಮ ಫ್ಯಾಕ್ಟರಿಯ ಕೆಲಸ.
ಹೌದು ಜಯರಾಜ್, ಇನ್ನು ಮುಂದೆ ಈ ಊರಲ್ಲಿ ನಮ್ಮಂತವರನ್ನು ಎದುರು ಹಾಕಿಕೊಂಡರೆ ಅವರ ಸಂಸಾರವನ್ನೇ ಸಂಕಟದಲ್ಲಿ ಮುಳುಗುವ ಹಾಗೆ ಮಾಡಿ ಅವರಿಗೆ ನರಕ ಯಾತನೆ ಅನುಭವಿಸುವ ಹಾಗೆ ಮಾಡುವುದೇ ಈ ಜೋಡಿ ಸರ್ಪಗಳ ಆಟ.
ಅಲ್ರಿ ಸಾವುಕಾರ, ಜೀವ ಆದ್ರೂ ಕೊಡಂಗಿಲ್ಲ ಅಂತಿದ್ದಲ್ರಿ ಅಪ್ಪ.
ಅಂತ ಕಡೆ ಹ್ಯಾಂಗ್ ತಗೊಂಡ್ರಿ ಅಪ್ಪ ನೀವು?
ಕುಲಕರ್ಣಿ, ನನ್ನ ತಂಗಿ ಶೀಲಾಳ ತಲೆಯಲ್ಲಿ ಇಲ್ಲ ಸಲ್ಲದ ಹುಚ್ಚನ್ನು, ಇಲ್ಲ ಸಲ್ಲದ ಆಸೆಯನ್ನು ತೋರಿಸಿ ಫ್ಯಾಕ್ಟರಿಯನ್ನು ಅವಳ ಗಂಡ ಶಂಕರನಿಗೂ ಮತ್ತು ಅವಳಿಗೂ ಮದುವೆಯ ಗಿಫ್ಟ್ ಆಗಿ ಕೊಡುತ್ತೇನೆಂದು ಸುಳ್ಳು ಹೇಳಿ ನಂಬಿಸಿ ಎಲ್ಲ ಕಾಗದ ಪತ್ರಗಳಿಗೆ ಸಹಿ ಮಾಡಿಸಿಕೊಂಡಿರುವೆ ಗೊತ್ತಾ?
Very good Jayaraj, very good. ಮೆಚ್ಚಲೇಬೇಕು ಈ ನಿನ್ನ ಖಳನಾಯಕನ ಬುದ್ಧಿಗೆ. ಗತ್ತಿನಿಂದ ಎದೆ ಉಬ್ಬಿಸಿ ಮಾತನಾಡಿ ಹೋದ ಆ ಬಂಡ ಅರ್ಜುನನ ಬುದ್ಧಿಗೆ ತಕ್ಕ ಶಿಕ್ಷಣೆ ಕೊಟ್ಟೆ.
ಶಿಕ್ಷೆ ಕೊಡಲಿಕ್ಕೆ ನೀವೇನಾದರೂ ಸುಪ್ರೀಂ ಕೋರ್ಟ್ ಇಲ್ಲ? ಕರ್ಮ ಧರ್ಮಗಳನ್ನು ತೂಗಿ ನೋಡಲಿಕ್ಕೆ ನೀವೇನಾದರೂ ಯಮಧರ್ಮರ? ಹೊಲಸು ತಿನ್ನುವ ಹಂದಿಗಳು ನೀವು.
ಶಂಕರ, ಯಾರ ಎದುರುಗಡೆ ನಿಂತು ಮಾತನಾಡುತ್ತಿರುವೆ ಎಂಬುದು ನಿನ್ನ ಮನದಲ್ಲಿ ಎಚ್ಚರವಿರಲಿ. ಹುಚ್ಚರಂತೆ ನಿನ್ನಣ್ಣನ ರೀತಿ ಮಾತನಾಡಲು ಬಂದರೆ ನಿನ್ನಣ್ಣನಿಗೆ ಬಂದ ಸ್ಥಿತಿ ನಿನಗೂ ಬಂದೀತು. ನೀನು ಎಚ್ಚರ.
ಪ್ರೀತಿ ಪ್ರೇಮ ತುಂಬಿದ ತಂಗಿಯೇ, ಅನ್ಯಾಯ ಮಾಡಿ ಬದುಕುವ ನೀವು ಮೋಸದ ಮುಖವಾಡವಂತ ಗೋಮುಖ ವ್ಯಾಘ್ರಗಳು.
ಲೇ ಶಂಕರ, ಈಗಲಾದರೂ ಗೊತ್ತಾಯ್ತಲ್ಲ, ಹುಲಿಯು ಮಾಂಸವನ್ನೇ ತಿನ್ನುತ್ತದೆ ಹೊರತು ಹುಲ್ಲನ್ನಲ್ಲ ಅಂತ.
ಏ ಪೃಥ್ವಿರಾಜ್, ಮಾಂಸವನ್ನು ಅರಿತು ತಿನ್ನಲಿಕ್ಕೆ ನಾವೇನು ಜಿಂಕೆ ಮರಿಗಳಲ್ಲ. ನಿಮ್ಮಂತ ಗೋಮುಖ ವ್ಯಾಘ್ರಗಳನ್ನು ಬೇಟೆಯಾಡುವ ಬೇಟೆಗಾರರು ನಾವು.
ಬೇಟೆಗಾರರು. ನಿಮ್ಮಂತ ಬೇಟೆಗಾರರ ಕಣ್ಣು ತಪ್ಪಿಸಿ ಹೊಂಚು ಹಾಕಿ ಕುಳಿತ ಹುಲಿಗಳು ನಾವು. ಅಂದಾಗ ನಿನ್ನನ್ನು ನನ್ನ ತಂಗಿಯ ಮುಖಾಂತರ ವಂಚಿಸಿ ನಿನ್ನಣ್ಣನ ರೀತಿ ನಿನ್ನನ್ನು ಬೀದಿಗೆ ತಂದಿರುವುದನ್ನು ಮರೆತು ಬಿಟ್ಟೆಯಾ?
ಜಯರಾಜ್, ವಂಚಿಸಿದ ಎಂಬ ಹುಮ್ಮಸ್ಸಿನಿಂದಿರುವ ನಿಮ್ಮ ಸಾವಿರ ಸಂಚಕಾರವನ್ನು ಹೂಡುವ ಗಂಡುಗಲಿಗಳು ಹುಟ್ಟಿರುತ್ತಾರೆ ಈ ಕಲಿಯುಗದಲ್ಲಿ. ಬಂದಾಗ ಸಂಚಕಾರ ಹೂಡುವ ಸಮಯ ಬರಬೇಕು ಅಷ್ಟೇ.
ಲೇ ಶಂಕರ, ನಿನ್ನ ಈ ನೀತಿಯ ಪಾಠವನ್ನು ತಲೆಯಲ್ಲಿಟ್ಟುಕೊಳ್ಳಕ್ಕೆ ನಮ್ಮ ನೀನು ಮಬ್ಬು ಕುರಿಗಳೆಂದುಕೊಂಡೆ ಯಾವ ಮೂರ್ಖ? ಆಹಾರಕ್ಕಾಗಿ ಹುಬ್ಬು ಹಾರಿಸಿ ಕುಂತ ತೋಳ ನಾವು.
ಜಯರಾಜ್, ನೀನು ನಿನ್ನ ತಂಗಿಗೆ ಮಾಡಿದ ಮೋಸವನ್ನು ಎಳೆಯಾಗಿ ಬಿಚ್ಚಿಟ್ಟು ನೀನೆಂತ ಮಾನಗೇಡಿ ಅಂತ ಸ್ವಚ್ಛವಾಗಿ ತಿಳಿಸುತ್ತೇನೆ. ಆವಾಗ ನಿನ್ನ ಮರ್ಯಾದೆ ಎಳ್ಳು ಕಾಸಿಗೂ ಸಿಗಲ್ಲ.
ಅಲ್ಲೋ ತಮ್ಮ ಅರ್ಜುನ, ಉತ್ತೋನ್ ಹೊಲ ಬಿತ್ತೋನ್ ಕೆಡ್ಸಿದ ಅನ್ನೋಂಗ ಆತಲ್ಲೋ ನಿನ್ನ ಮಾತಿನ ಅರ್ಥದ.
ಓದಿ ಕಾಟಕ್ಕೆ ಬೇಡಿ ಸಾಕ್ಷಿ ಅನ್ನುವಾಗೆ ಮಧ್ಯದಲ್ಲಿ ಬಾಯಿ ಹಾಕಬೇಡ. ನಿಮ್ಮಂತ ಗೂಳೆ ನಡೆಯಲಿದ್ದರೆ ಎಂತವರು ಜೆಗೆದು ಮಾತನಾಡುತ್ತಿದ್ದಾರೆ.
ಲೇ ಶಂಕರ, ನಿನಗೆ ನನ್ನ ತಂಗಿಯ ಪ್ರೀತಿ ಬೇಕಾಗಿತ್ತು, ಬಟ್ ನನಗೆ ನಿಮ್ಮ 3 ಎಕರೆ ಹೊಲ ಬೇಕಾಗಿತ್ತು. ಅದಕ್ಕೆ ತಾನೇ ಹಿಂದು ಮುಂದು ನೋಡದೆ ನಿಮ್ಮಂತ ತಿರುಕಲ ಮನೆಯ ಬಡವರ ಮನೆಗೆ ನನ್ನ ತಂಗಿಯನ್ನು ಯಾಕೆ ಕೊಟ್ಟೆನೆಂದು ತಿಳಿದುಕೊಂಡೀಯಾ? ಇದೇ ಆಸ್ತಿಗೋಸ್ಕರ.
ಅಯ್ಯೋ ದೇವರೇ, ನನ್ನ ದೇವರಂತ ಅಣ್ಣ ಎಷ್ಟೇ ಹೇಳಿದರೂ ಕೇಳದೆ ನಿಮ್ಮ ಮಾತು ಕೇಳಿ ನನ್ನ ದೇವರಂತ ಅಣ್ಣನಿಗೆ ಮೋಸ ಮಾಡಿದ್ದೇನೆ. ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಮಾಡಿದ್ದುಣ್ಣೋ ಮಾರಾಯ ಅಂತ.
ಲೇ ಶಂಕರ ಶಂಕರ, ಪ್ರೀತಿಯ ಹುಚ್ಚಿಗೆ ಬಿದ್ದು ನೀನು ಕೆಟ್ಟೆ. ಇನ್ನು ಮೈಯಲ್ಲಿ ಶಕ್ತಿದೆ ಎಂದು ಎಗರೋಡಿ ನಿಮ್ಮನ್ನ ಹಾಳು ಬಾವಿಲಿ ಬಿದ್ದ. ಇನ್ನು ಮುಂದೆಯಾದರೂ ಈ ಸಂಸಾರ ತಂಟೆಗೆ ಬರದೆ ಎಲ್ಲಿಯಾದರೂ ಬಹುದೂರ ಹೋಗಿ ಬದುಕೆ.
ಲೇ ಜಯರಾಜ್, ಲಕ್ಷ್ಮೀರಾಜ್, ನಿಮಗೊಂದು ಕೊನೆಯದಾಗಿ ಮಾತನ್ನು ಹೇಳುವೆ ಕೇಳಿ. ತೀರ್ಥಕ್ಕಿಂತ ಶ್ರೇಷ್ಠವಿಲ್ಲ, ಪಾರ್ಥನಿಗಿಂತ ಸೂರ್ಯನಿಲ್ಲ ಈ ಭೂಮಿಯ ಮೇಲೆ. ಆ ದ್ವಾಪರ ಯುಗದಲ್ಲಿ ಅರ್ಜುನನ ಚಕ್ರವನ್ನು ಭೇದಿಸಿದಂತೆ ಈ ಕಲಿಯುಗದಲ್ಲಿ ನನ್ನನ್ನ ಅರ್ಜುನ ನಿಮ್ಮ ಕಪಟ ಕೋಟೆಯನ್ನು ಚಿತ್ರ ಚಿತ್ರ ಮಾಡಿ ನಿಮ್ಮ ಹೆಡೆಮುರಿ ಕಟ್ಟೆ ಕಟ್ಟುತ್ತಾನೆ, ನೆನಪಿಟ್ಟುಕೊಳ್ಳಿ. ಕಲಿಯುಗದ ಅರ್ಜುನ.
ಹೋಗೋ ಶಂಕರ, ಹೋಗೋ. ಇನ್ನು ಮುಂದೆ ನಿನ್ನ ಜೀವನ ರೆಕ್ಕೆ ಇಲ್ಲದ ಹಕ್ಕಿ ಇದ್ದಂತೆ. ಇನ್ನು ಮುಂದೆ ನೀನೇನಿದ್ದರೂ ನಡೆಯಬೇಕೇ ವಿನಃ ಹಾರಲಿಕ್ಕಾಗುವುದಿಲ್ಲ. ಏಕೆಂದರೆ ನಿನ್ನ ರೆಕ್ಕೆ ಕತ್ತರಿಸಿದ ಕಟುಕ ಖಳನಾಯಕರು ನಾವು.
ಅಲ್ರಿ ಸಾವುಕಾರ, ಆ ಕಟ್ಕೊಂಡು ಮನ್ಯಾಗ ಕಟ್ಟಿದ ಕುರಿ ನಾನು ಕೊಲ್ಲಬಾರ ಅಂತೇಳಿ ಎಷ್ಟೋ ಕೈ ಮುರಿದ್ ಬೇಕು ಅಂದ್ರು ಆ ಕಡಿದೇನ್ ಬಿಡ್ತಾನೇನ್ರಿ? ಅಂದಾಗ ಅವ ಕಡ್ದ ಬಿಡ್ತಾನ್ರಿ ಅಪ್ಪ. ನಡ್ರಿ, ಮುಂದೆ ಏನಾಕತ್ ನೋಡೋಣ.
ಆಯಿತು, ನಡೆ ಕುಲಕರ್ಣಿ.